Audio Jungle. Audio Jungle.
ಗ್ರಾಮೀಣ ರಸ್ತೆಗಳ ಸುಧಾರಣೆಗೆ ಆದ್ಯತೆ, ಸಚಿವ ದರ್ಶನಾಪುರ. ಪ್ರಗತಿಯಲ್ಲಿರುವ ರಸ್ತೆ, ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ವೀಕ್ಷಣೆ. ಶಹಾಪುರ ನಗರ ಸೇರಿದಂತೆ ಗ್ರಾಮೀಣ ಜನರ ಸುಗಮ ಸಂಚಾರದ ನಿಟ್ಟಿನಲ್ಲಿ ಸಮರ್ಪಕ ರಸ್ತೆಗಳ ಆದ್ಯತೆಯ ಮೇಲೆ ಪಕ್ಕಾ ರಸ್ತೆ ನಿರ್ಮಿಸಲಾಗುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಹೇಳಿದರು. ತಾಲೂಕಿನ ಬೆನಕನಹಳ್ಳಿ ಗ್ರಾಮದಲ್ಲಿ ಪ್ರಗತಿಯಲ್ಲಿರುವ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ ಎಂಬತ್ತೊಂದು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿ ಮತ್ತು ಹದಿನೈದು ಲಕ್ಷ ರೂಪಾಯಿ ವೆಚ್ಚದ ಆಂಜನೇಯ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ವೀಕ್ಷಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಮೂಲ ಸೌಲಭ್ಯಗಳು ಸಮರ್ಪಕವಾಗಿ ಜನರಿಗೆ ದೊರೆತಾಗ ಜನರು ಅಭಿವೃದ್ಧಿ ಹೊಂದಲು ಸಾಧ್ಯ. ಗ್ರಾಮೀಣ ಸಾರಿಗೆ ಸಂಪರ್ಕ ಹೆಚ್ಚಿಸುವ ಮೂಲಕ ಗ್ರಾಮೀಣ ಕೃಷಿ ಅಭಿವೃದ್ಧಿಗೆ ಬಲ ನೀಡಲಾಗುತ್ತಿದೆ. ವಿಶೇಷವಾಗಿ ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ಕೂಡು ರಸ್ತೆಗಳ ನಿರ್ಮಾಣಕ್ಕೆ ಆದ್ಯತೆ ಕೊಡಲಾಗುವುದು. ಸಂಪರ್ಕ ವ್ಯವಸ್ಥೆ ಅಭಿವೃದ್ಧಿಪಡಿಸುವ ಮೂಲಕ ಉತ್ತಮ ರಸ್ತೆ, ಚರಂಡಿಗಳ ನಿರ್ಮಾಣಗೊಳ್ಳುತ್ತಿದ್ದು, ಗ್ರಾಮೀಣಿಗರ ಬದುಕು ಬದಲಾಗುತ್ತಿದೆ. ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿಯಿಂದ ಮಾತ್ರ ಹಳ್ಳಿಗಳ ಪ್ರಗತಿ ಸಾಧ್ಯವಿದ್ದು, ಗುಣಮಟ್ಟದ ರಸ್ತೆಗೆ ಆದ್ಯತೆ ನೀಡಿ ಕಾಮಗಾರಿ ಪೂರ್ಣಗೊಳಿಸಬೇಕು ಮತ್ತು ಇತಿಹಾಸ ಪ್ರಸಿದ್ಧ ಗ್ರಾಮದ ಆಂಜನೇಯ ದೇವಸ್ಥಾನದ ಅಭಿವೃದ್ಧಿಗೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ಒದಗಿಸಿಕೊಡಲಾಗಿದ್ದು, ಕಾಮಗಾರಿ ಪ್ರಗತಿಯಲ್ಲಿದ್ದು ಅಚ್ಚುಕಟ್ಟಾಗಿ ಮಾಡಲು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಬಂಕಪ್ಪ ಗೌಡ, ಪೋ ಪಾಟೀಲ್, ಮಲ್ಲನಗೌಡ ತಿಪ್ಪನಹಳ್ಳಿ, ಸಂಗಣ್ಣ ಬಸವರಾಜ್ ಬಾನಾಳ್, ನಾಗಪ್ಪ, ನಾಗಪ್ಪ ಗಿರಣಿ, ನಟರಾಜ್, ಶಿವು ಮಲಾರ್, ಭೀಮನಗೌಡ, ಮಲ್ಕಣ್ಣ, ನಿಂಗಪ್ಪ ಸೇರಿದಂತೆ ಗ್ರಾಮಸ್ಥರು ಇದ್ದರು. ಕನ್ಯಾಕೊಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸದಸ್ಯರು ಪಿಡಿಒ ಅವರು ಸೇರಿಕೊಂಡು ಅಧ್ಯಕ್ಷರ ಮಾತು ಅಟಕುಂಟು ಲೆಕ್ಕಕ್ಕಿಲ್ಲ ಅಂದಂತೆ ಮಾಡಿದ್ದು, ಇದಕ್ಕೆ ರೋಷಿ ಹೋಗಿದ್ದೇನೆ. ಪಿಡಿಒ ಮತ್ತು ಸದಸ್ಯರೆಲ್ಲರೂ ಸೇರಿಕೊಂಡು ಸಭೆ ಅಥವಾ ಯಾವುದೇ ಕೆಲಸವಿದ್ದರೂ ಸಹ ಗಮನಕ್ಕೆ ತರುವುದಿಲ್ಲ. ಮಹಿಳೆ ಮತ್ತು ಅನಕ್ಷರಸ್ಥೆ ಎನ್ನುವ ಕಾರಣಕ್ಕೆ ನಿರ್ಲಕ್ಷಿಸುತ್ತಿದ್ದಾರೆ. ಈ ಬಗ್ಗೆ ಸಚಿವರ ಗಮನಕ್ಕೆ ತರಬೇಕಾದ ಅನಿವಾರ್ಯತೆ ಇದ್ದು, ಈ ಕುರಿತು ಅವರಿಗೆ ತಿಳಿಸುತ್ತೇನೆ ಎಂದು ಪತ್ರಕರ್ತರ ಎದುರು ಅಳಲು ತೋಡಿಕೊಂಡಿದ್ದಾರೆ ಯಲ್ಲಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕನ್ಯಾಕೊಳ್ಳೂರು.
ಹೌದಮ್ಮ, ವಿಡಿಯೋ ಆಗಿಲ್ಲ ಅದು. ಹಾಂ.
ನಾವೊಂದು ಹೇಳ್ತೀವಿ, ಅವ್ರೊಂದು ಮಾಡ್ತಾರೆ. ನಮ್ಗೇನ ಅಷ್ಟು ಗೊತ್ತಾಗಲ್ಲ. ಆಯ್ತು, ಅವ್ರು ತಮ್ಮ ಇಚ್ಛೆ ತಮ್ಗೆ ಕಾರ್ ಬಗ್ಗೆ ಅನ್ನಂಗೆ ಮಾಡ್ತಾರೆ ಎಲ್ಲರೂ.
ಮೀಟಿಂಗ್ದಲ್ಲಿ ನಿನ್ನ ಮಾತು ಏನು ಕೇರ್ ಮಾಡಲ್ಲ, ಸೆಕ್ರೆಟ್ರಿ ಪಿ ಡಿ ಏನು ಹೇಳಲ್ಲ.
ಪಿಡಿಒ ಏನಂತನ್ರಿ, ಆಯ್ತು ಮಾಡಮ್ ತಗೋರಿ ಅಂತನ್ರಿ, ಆಯ್ತು ಆಟೆ ಗಪ್ಪ ಆತನ್ರಿ. ಹೇಳಿದಿಗಳ ಯಾವ್ದು ಹೇಳು ಮಾಡಮ್ ತಗೋರಿ ಅಂತನ್ರಿ.
ಹ್ಞೂ ಹ್ಞೂ ಹಾಂ
ಆಯ್ತು, ಹೇಳಿದ ಮಾತೇ ಕೇಳಲ್ಲ ರೀ.
ಅಧ್ಯಕ್ಷರ ಮಾತಿಗೆ ಬೆಲೆನೇ ಇಲ್ಲ ಅಲ್ಲಿ.
ಇಲ್ಲ ಇಲ್ಲ ರೀ, ಅವು ಅಷ್ಟೇ ಇವು ಏನು ಸಣ್ಣ ಕಾಸ್ಟ್ಲಿನ
ಅನುದಾನ ಬಂದದ್ದು ಬಳಕೆ ಆಗಿದೆ ಏನನ್ನ ಲೆಕ್ಕಾಚಾರ ಕೊಡ್ತಾರೆ ನಿಮ್ಗೆ?
ಏನು ಆಯ್ತು ಕೊಡ್ತೀನಿ ತಗೋ ಅಂತ ನಾ ಕೇಳಿದ್ರೆ ಆಯ್ತು ಗಪ್ಪ ಪಿಡಿ ಸರ್.
ಯಾರಂತಾರ? ಹಾಂ, ಅಷ್ಟೇ.
ಹಾಂ, ಅಷ್ಟೇ ಗಪ್ಪ ಆತನ್ರಿ.
ಮತ್ತು
ಅದು ಏನೇನು ಮಾಡಿದ್ದು ಏನು ಕೇ ಹೇಳಂತಂದ್ರನ ಅದು ಹೇಳಕ್ಕೆ ತಯಾರಿಲ್ಲ ರೀ. ಅದು ಇದು ಕೊಡ್ಲ ಕೊಡೋದು.
ನಿಮ್ಮ ಗಂಡ ನಿಮ್ಮ ಗಂಡ ಕೇಳಲ್ಲ?
ನಮ್ಮ ಗಂಡನ ದಡ್ಡ ರೀ, ಅವ್ನಿಗೆ ದಡ್ಡ ಹಿಂಗೆ ಮಾಡಿ ಹಿಂಗೆ ಮಾಡಿ ಏನು ರೀ ಎಲ್ಲ ನಾವು ಎಂಟು ಒಂಬತ್ತು ಲಕ್ಷ ಹತ್ತು ಲಕ್ಷ ಸಾಲ.
ತೋ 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 ದರ್ಶನಾಪುರ ಸಾಹೇಬ್ರಿಗೆ ಹೇಳಿದ್ರೆ ಬೆಸ್ಟ್ ಆಗ್ತೈತಿ ಈಗ.
ಹ್ಞೂ ರೀ, ಸ್ವಲ್ಪ ಸಾಬನ್ ಮುಂದೆ ಮಾತಾಡಕ್ಕೆ ಸ್ವಲ್ಪ ಭಯ ಅನಿಸ್ತದೆ ರೀ ನನಗೆ. ಅದಕ್ಕೆ ಎಲ್ಲ ಮಾಡಿ.
ಹೆಸ್ರು ಏನಂದಮ್ಮ?